ವಿದೇಶಿ ವಿದ್ಯಾರ್ಥಿಗಳ ಸೋಷಿಯಲ್ ಮೀಡಿಯಾ ಖಾತೆಯ ಮೇಲೆ ಅಮೆರಿಕದ ವಲಸೆ ಅಧಿಕಾರಿಗಳು ಕಣ್ಣಿಟ್ಟಿದ್ದಾರೆ ಅನ್ನೋದು ಬಹಿರಂಗವಾಗಿ ಹಲವು ತಿಂಗಳೇ ಕಳೆದು ಹೋಗಿದೆ. ಆದರೆ ಏಕಾಏಕಿ ಜಗತ್ತಿನಾದ್ಯಂತ ಅಮೆರಿಕದ ಎಲ್ಲ ಎಂಬೆಸಿಗಳು ಹಾಗೂ ಕಾನ್ಸುಲೇಟ್ ಕೇಂದ್ರಗಳಲ್ಲಿ ವಿದ್ಯಾರ್ಥಿ ವೀಸಾ ಸಂದರ್ಶನವನ್ನು ಸ್ಥಗಿತಗೊಳಿಸುವಂತೆ ವಿದೇಶಾಂಗ ಸಚಿವಾಲಯವು ಆದೇಶ ಹೊರಡಿಸಿತ್ತು. ಆ ಕ್ರಮವು ಭಾರತ ಸೇರಿದಂತೆ ಹತ್ತಾರು ರಾಷ್ಟ್ರಗಳ ಲಕ್ಷಾಂತರ ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣದ ಕನಸಿಗೆ ಕೊಳ್ಳಿ ಇಟ್ಟಿತ್ತು. ವೀಸಾ ನೀತಿಯಲ್ಲಿ ಒಂದಷ್ಟು ಕಟ್ಟುನಿಟ್ಟಿನ ಬದಲಾವಣೆಗಳನ್ನು ತರುತ್ತಿರುವ ಸೂಚನೆಗಳಂತೂ ಕೊಟ್ಟಿತ್ತು. ಇದೀಗ ಹೊಸ ಕ್ರಮಗಳ ಜೊತೆಗೆ ವೀಸಾ ಇಂಟರ್ವ್ಯೂಗೂ ಮತ್ತೆ ಚಾಲನೆ ಕೊಡಲಾಗಿದೆ. ತೆರೆದಿಡಬೇಕು ಸೋಷಿಯಲ್ ಮೀಡಿಯಾ. ಸಂದರ್ಶನ ಶುರುವಾದರೂ ಮುಗಿಯದ ಭಯ. ಆತಂಕದಲ್ಲಿದ್ದ ವಿದ್ಯಾರ್ಥಿಗಳು ಈಗ ನಿಟ್ಟುಸಿರು ಬಿಟ್ಟಿದ್ದಾರೆ. ಅಮೆರಿಕದ ದಿಢೀರ್ ಕ್ರಮದಿಂದಾಗಿ ಸುಮಾರು ನಾಲ್ಕು ವಾರಗಳು ಉಸಿರು ಬಿಗಿ ಹಿಡಿದಂತೆ ಆಗಿತ್ತು. ಈಗ ವಿದ್ಯಾರ್ಥಿಗಳಿಗೆ ವೀಸಾ ಇಂಟರ್ವ್ಯೂ ಶುರು ಮಾಡೋಕೆ ಸೂಚನೆ ಕೊಟ್ಟಿದೆ. ಆದರೆ ಅದರ ಜೊತೆಗೆ ತಂದಿರುವ ಹೊಸ ಕ್ರಮವು ಮತ್ತೆ ಆತಂಕಕ್ಕೆ ದೂಡುತ್ತಿದೆ. ಯಾಕೆಂದ್ರೆ ವಿದ್ಯಾರ್ಥಿಗಳು ತಮ್ಮ ಎಲ್ಲ ಸೋಷಿಯಲ್ ಮೀಡಿಯಾ ಖಾತೆಗಳನ್ನು ಈಗ ಪಬ್ಲಿಕ್ ಮಾಡಬೇಕಾಗುತ್ತೆ. ಆ ವರ್ಚುವಲ್ ಜಗತ್ತಿನಲ್ಲಿ ಈಗ ಖಾಸಗಿತನ ಅನ್ನೋದೇ ಉಳಿಯುವುದಿಲ್ಲ. ಅಮೆರಿಕ ಸರ್ಕಾರದ ಅಧಿಕಾರಿಗಳು ಎಲ್ಲ ಪ್ರೊಫೈಲ್ಗಳನ್ನು ತೀವ್ರ ಪರಿಶೀಲನೆಗೆ ಒಳಪಡಿಸುತ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಮೇ ತಿಂಗಳಲ್ಲಿ ಅಮಾನತುಗೊಂಡಿದ್ದ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ವೀಸಾ ಅರ್ಜಿ ಪ್ರಕ್ರಿಯೆಯನ್ನ ಅಮೆರಿಕದ ವಿದೇಶಾಂಗ ಇಲಾಖೆಯು ಮತ್ತೆ ಶುರು ಮಾಡಿದೆ. ಆದರೆ ಇದರೊಂದಿಗೆ ಒಂದು ಹೊಸ ಷರತ್ತನ್ನು ಕೂಡ ವಿಧಿಸಲಾಗಿದೆ. ಎಫ್ ಒನ್, ಎಂ ಒನ್ ಅಥವಾ ಜೆ ಸ್ಟೂಡೆಂಟ್ ವೀಸಾಗೆ ಅರ್ಜಿ ಸಲ್ಲಿಸಿರುವ ಎಲ್ಲ ಅರ್ಜಿದಾರರು ತಮ್ಮ ಸಾಮಾಜಿಕ ಮಾಧ್ಯಮ ಖಾತೆಗಳನ್ನು ಸರ್ಕಾರದ ಪರಿಶೀಲನೆಗಾಗಿ ಪಬ್ಲಿಕ್ ಮಾಡಬೇಕಾಗುತ್ತೆ. ಕಾನ್ಸುಲೇಟ್ ಕೇಂದ್ರದ ಅಧಿಕಾರಿಗಳು ಅರ್ಜಿದಾರರ ವಿದ್ಯಾರ್ಥಿಯ ಸಾಮಾಜಿಕ ಮಾಧ್ಯಮ ಖಾತೆಗಳನ್ನು ಬಹಳ ಸೂಕ್ಷ್ಮವಾಗಿ ಪರಿಶೀಲನೆಗೆ ಒಳಪಡಿಸುತ್ತಾರೆ. ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನ post, video, photo, comments, like ಅಥವಾ ರೀಶೇರ್ ಆಗಿರುವ ಕಂಟೆಂಟ್ನಲ್ಲಿ ಅಮೆರಿಕಕ್ಕೆ ವಿರುದ್ಧವಾದ ಏನಾದರೂ ಅಂಶಗಳಿವೆಯೇ ಅಂತ ಗಮನಿಸಲಾಗುತ್ತೆ. ಸರ್ಕಾರ, ಸಂಸ್ಕೃತಿ, ಸಂಸ್ಥೆಗಳು ಅಥವಾ ಮೂಲಭೂತ ತತ್ವಗಳ ಬಗ್ಗೆ ವಿರೋಧಿ ಮನೋಭಾವ ಹೊಂದಿರುವ ಯಾವುದೇ ವಿಷಯವನ್ನ ಪರಿಶೀಲಿಸಲಾಗುತ್ತೆ. ಹಾಗೆ ಪ್ರಮುಖವಾಗಿ ಭಯೋತ್ಪಾದನೆಗೆ ಬೆಂಬಲ, ಯಹೂದಿ ವಿರೋಧಿಗಳ ಧೋರಣೆ, ಪ್ಯಾಲೆಸ್ತೀನ್ ಪರವಾದ ನಿಲುವುಗಳು, ಪ್ರತಿಭಟನೆ ಹಾಗೂ ಹೋರಾಟಗಳಲ್ಲಿ ಭಾಗಿಯಾಗೋದ್ರ ಬಗ್ಗೆ ಮಾಹಿತಿಗಳನ್ನು ಕಲೆ ಹಾಕಲಾಗುತ್ತೆ. ಅಮೆರಿಕದ ರಾಜಕೀಯ ಚಟುವಟಿಕೆಗಳ ಮೇಲೆ ಪರಿಣಾಮ ಬೀರುವ ಕುರುಹುಗಳಿಗೂ ಹುಡುಕಾಟ ನಡೆಸಲಾಗುತ್ತೆ. ಈ ವಿಸ್ತೃತ ಪರಿಶೀಲನೆ ಸಾಮಾಜಿಕ ಮಾಧ್ಯಮಕ್ಕಷ್ಟೇ ಸೀಮಿತ ಆಗಿರುವುದಿಲ್ಲ. ಅವರ ಪ್ರಕಟಣೆಗಳು ಹಾಗೂ ಡೇಟಾಬೇಸ್ಗಳನ್ನು ಒಳಗೊಂಡಂತೆ ಅವರ ಯಾವುದೇ ಆನ್ಲೈನ್ ಚಟುವಟಿಕೆಗಳಿಗೂ ಪರಿಶೀಲನೆ ವಿಸ್ತರಣೆಯಾಗುತ್ತೆ. ಒಟ್ಟಿನಲ್ಲಿ ಆ ವಿದ್ಯಾರ್ಥಿಯ ಸಂಪೂರ್ಣ ಡಿಜಿಟಲ್ ಇತಿಹಾಸವನ್ನ ಇಂಚಿಂಚು ಕೂಡ ತಡಕಡಲಾಗುತ್ತದೆ. ಹಾಗಾಗಿ ಪೋಸ್ಟ್ ಡಿಲೀಟ್ ಮಾಡಿದ್ರೂ ಅಕೌಂಟ್ ಇನ್ಆಕ್ಟಿವ್ ಮಾಡಿಕೊಂಡ್ರೆ ತಮ್ಮತ್ತ ಮತ್ತಷ್ಟು ಗಮನವನ್ನು ಸೆಳೆದುಕೊಂಡಂತೆ ಆಗುತ್ತೆ. ವಿದ್ಯಾರ್ಥಿ ವೀಸಾಗೂ ಬಂತು ಆದ್ಯತೆ.
ಯೂನಿವರ್ಸಿಟಿಗಳ ಅಡ್ಮಿಷನ್ಗೆ ಪೆಟ್ಟು. ಅಕಸ್ಮಾತ್ ವಿದ್ಯಾರ್ಥಿಗಳು ತಮ್ಮ ಖಾಸಗಿತನದ ಬಗ್ಗೆ ಪ್ರಶ್ನೆಗಳನ್ನು ಮುಂದಿಟ್ಟು ಅಭಿವ್ಯಕ್ತಿ ಸ್ವಾತಂತ್ರ್ಯದ ವಿಚಾರಗಳನ್ನು ಪ್ರಸ್ತಾಪಿಸಿ ಅಮೆರಿಕದ ಕಾನ್ಸುಲೇಟ್ ಅಥವಾ ಎಂಬೆಸ್ಸಿಗೆ ಪ್ರಶ್ನೆ ಮಾಡಿದರೆ, ಹಾಗೆ ತಮ್ಮ ಸಾಮಾಜಿಕ ಮಾಧ್ಯಮ ಖಾತೆಗಳನ್ನು ಪರಿಶೀಲನೆಗೆ ಒಳಪಡಿಸೋಕೆ ಅವಕಾಶ ಕೊಡದಿದ್ದರೆ ಸೀದಾ ವಿದ್ಯಾರ್ಥಿಯ ವೀಸಾ ಅರ್ಜಿಗಳನ್ನು ನಿರಾಕರಿಸುವ ಸಾಧ್ಯತೆ ಇರುತ್ತೆ. ಈ ಹೊಸ ನಿಯಮಗಳನ್ನು ಉಲ್ಲಂಘಿಸಿದರೆ ಪರಿಶೀಲನೆಯಿಂದ ತಪ್ಪಿಸಿಕೊಳ್ಳುವ ಅಥವಾ ಆನ್ಲೈನ್ ಚಟುವಟಿಕೆಗಳನ್ನು ಮರೆಮಾಚುವ ಪ್ರಯತ್ನ ಅಂತಲೇ ಪರಿಗಣಿಸಲಾಗುತ್ತೆ. ಈ ಪರಿಶೀಲನಾ ಪ್ರಕ್ರಿಯೆಯು ಹೊಸದಾಗಿ ಅರ್ಜಿ ಸಲ್ಲಿಸಿರುವವರು ಹಾಗೂ ಈಗಾಗಲೇ ವೀಸಾಗೆ ಅರ್ಜಿ ಹಾಕಿ ಕಾಯುತ್ತಿರುವ ಅರ್ಜಿದಾರರಿಬ್ಬರಿಗೂ ಅನ್ವಯ ಆಗುತ್ತೆ. ಈ ಪರಿಶೀಲನೆಯ ರೂಪುರೇಷೆ ಸಿದ್ಧಪಡಿಸುವ ಉದ್ದೇಶದಿಂದಲೇ ಕಳೆದ ತಿಂಗಳು ಟ್ರಂಪ್ ಆಡಳಿತವು ಸ್ಟೂಡೆಂಟ್ ವೀಸಾ ಪ್ರಕ್ರಿಯೆಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿತ್ತು. ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಅಮೆರಿಕದ ಯೂನಿವರ್ಸಿಟಿಗಳಲ್ಲಿ ಹೊಸ ಶೈಕ್ಷಣಿಕ ವರ್ಷದ ಕೋರ್ಸ್ಗಳನ್ನು ಆರಂಭವಾಗುತ್ತವೆ. ಪ್ರಯಾಣದ ಸಿದ್ಧತೆಯಲ್ಲಿದ್ದ ಭಾರತ, ಚೀನಾ, ಮೆಕ್ಸಿಕೋ ಹಾಗೂ ಫಿಲಿಪೀನ್ಸ್ನಂತಹ ದೇಶಗಳ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಲ್ಲಿ ತೀವ್ರ ಆತಂಕವನ್ನು ಸೃಷ್ಟಿಸಿತ್ತು. ಕಾನ್ಸುಲೇಟ್ ಕೇಂದ್ರಗಳು ವಿದ್ಯಾರ್ಥಿ ವೀಸಾದಲ್ಲಿ ಹೊಸ ಆದ್ಯತೆಯನ್ನು ಅನುಸರಿಸುವಕ್ಕೆ ಮುಂದಾಗಿವೆ. ವಿದೇಶಿ ವಿದ್ಯಾರ್ಥಿಗಳ ಸಂಖ್ಯೆಯು ಕಡಿಮೆ ಇರುವ ಅಮೆರಿಕದ ಕಾಲೇಜು, ಯೂನಿವರ್ಸಿಟಿಗಳಿಗೆ ಸೇರಲು ಬಯಸಿರುವ ವಿದ್ಯಾರ್ಥಿಗಳಿಗೆ ಮೊದಲ ಆದ್ಯತೆ ಕೊಡುವಂತೆ ಕಾನ್ಸುಲೇಟ್ಗೆ ಸೂಚಿಸಲಾಗಿದೆ. ಒಟ್ಟು ವಿದ್ಯಾರ್ಥಿಗಳಲ್ಲಿ ವಿದೇಶಿ ವಿದ್ಯಾರ್ಥಿಗಳ ಸಂಖ್ಯೆಯು ಶೇಕಡ ಹದಿನೈದಕ್ಕಿಂತಲೂ ಕಡಿಮೆ ಇರುವ ಸಂಸ್ಥೆಗಳಿಗೆ ಸೇರೋರಿಗೆ ಈ ಆದ್ಯತೆಯು ಅನ್ವಯವಾಗಲಿದೆ. ಆದರೆ ಈ ಮಾನದಂಡವು ಅಮೆರಿಕದ ಖಾಸಗಿ ಮತ್ತು ಸಾರ್ವಜನಿಕ ವಿಶ್ವವಿದ್ಯಾಲಯಗಳ ಮೇಲೂ ಪರಿಣಾಮ ಬೀರಲಿದೆ. ಯೂನಿವರ್ಸಿಟಿಗಳಿಗೆ ಅಡ್ಮಿಷನ್ ಆಗುವವರ ಸಂಖ್ಯೆಯಲ್ಲಿ ಭಾರೀ ವ್ಯತ್ಯಯವಾಗಲಿದೆ.